ಹನ್ನೊಂದು ಕೆರೆ ತುಂಬುವ ಯೋಜನೆಗೆ ಶಾಸಕರಾದ ಲಕ್ಷ್ಮಣ ಸವದಿ, ರಾಜು ಕಾಗೆ ಭೂಮಿ ಪೂಜೆ. ಗುಮ್ಮಟದ ವಿದ್ಯುತ್, ನೀರಾವರಿ, ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಮತ್ತು ರೈತನ ಮಕ್ಕಳಿಗೆ ಶಿಕ್ಷಣ ಕೊಟ್ಟಲ್ಲಿ ನಿಶ್ಚಿತವಾಗಿಯೂ ರೈತನ ಬಾಳು ಬಂಗಾರವಾಗುತ್ತದೆ. ಈ ನಿಟ್ಟಿನಲ್ಲಿ ಅಥಣಿ ತಾಲೂಕಿನ ರೈತರಿಗೆ ಎಲ್ಲಾ ಸೌಲಭ್ಯಗಳನ್ನು ಕೆಲವೇ ಅವಧಿಯಲ್ಲಿಯೇ ಕೊಡುತ್ತೇವೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. belagavi ಜಿಲ್ಲೆಯ ಅಥಣಿ ತಾಲೂಕಿನ ಗುಂಡೇವಾಡಿ ಗ್ರಾಮದಲ್ಲಿ ಕಾಗವಾಡ ಮತಕ್ಷೇತ್ರದ ಹನ್ನೊಂದು ಕೆರೆ ತುಂಬಿಸುವ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ಈಗಾಗಲೇ ಕರಿ ಮಸೂತಿ ಏತ ನೀರಾವರಿ ಯೋಜನೆ ಮೂಲಕ ಪೂರ್ವ ಭಾಗಕ್ಕೆ ನೀರಾವರಿ ಕಲ್ಪಿಸಲಾಗಿದ್ದು, ಈ ಯೋಜನೆಯಿಂದ ಹೊರಗೆ ಉಳಿದಿದ್ದ ಪ್ರದೇಶಕ್ಕೆ ಕೊಟ್ಟಲಗಿ ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆಯ ಕಾಮಗಾರಿಯೂ ಕೂಡ ಪ್ರಗತಿಯಲ್ಲಿದೆ ಎಂದ ಅವರು, ಕಳೆದ ಎರಡು ವರ್ಷಗಳ ಹಿಂದೆ ಅಥಣಿ ಮತಕ್ಷೇತ್ರದ ಒಂಬತ್ತು ಕೆರೆಗಳನ್ನು ತುಂಬಿಸುವ ಕಾರ್ಯ ಪೂರ್ಣಗೊಂಡಿದ್ದು, ಒಂದೂವರೆ ತಿಂಗಳ ಒಳಗಾಗಿಯೇ ಈ ಯೋಜನೆಯನ್ನು ಉದ್ಘಾಟನೆಯಾಗಲಿದೆ ಎಂದರು.
ಅನಂತಪುರವರೆಗೆ ಮಧ್ಯದಲ್ಲಿ ಬರ್ತಕ್ಕಂಥ ಹನ್ನೊಂದು ಕೆರೆಗಳಿಗೆ ನೂರ ಮೂವತ್ತೆಂಟು ಕೋಟಿ ರೂಪಾಯಿದಲ್ಲಿ ಆ ಯೋಜನೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೀವಿ. ಬಹುಶಃ ಒಂದು ವರ್ಷ, ಒಂದೂವರೆ ವರ್ಷದ ಹಿಂದೆನೇ ಪ್ರಾರಂಭ ಆಗಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅದು ಈಗ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಈ ಮಧ್ಯಭಾಗದಲ್ಲಿರ್ತಕ್ಕಂಥ ಏನು ಈ ಬಾಳಿಗೇರಿ ರಸ್ತೆ ಇದೆ, ಆ ಕಡೆ ಪೂರ್ವ ಭಾಗದಲ್ಲಿ ಮತ್ತು ಈ ಕಡೆ ಪಶ್ಚಿಮ ಭಾಗದಲ್ಲಿ, ಈ ಭಾಗಕ್ಕೆ ನೀರಿನ ಕೊರತೆಯಾಗಿ ಅದು ನಮ್ಮ ಕರಿ ಮಸೂತಿ ಯೋಜನೆಯಲ್ಲಿನೂ ಕೂಡ ಕೆಲವೊಂದು ಭಾಗ ಇದು ಉಳಿದು ಹೋಗಿರ್ತಕ್ಕಂಥದ್ದು. ಮುಂದೆ ಬಸವೇಶ್ವರಿ ಯೋಜನೆಯಲ್ಲಿನೂ ಕೆಲವೊಂದು ಹಳ್ಳಿಗಳು ಬಿಟ್ಟು ಹೋಗುವ ಅದು ಅನಿವಾರ್ಯ ಕಾರಣದಿಂದ, ಅಂದರೆ ಎತ್ತರ ಪ್ರದೇಶ ಇರೋದ್ರಿಂದ ಈ ಮಧ್ಯದಲ್ಲಿರ್ತಕ್ಕಂಥ ಊರುಗಳಿಗೆ ಕೆರೆಗಳನ್ನು ತುಂಬಿಸೋದ್ರ ಮುಖಾಂತರ ಒಂದು ನೀರಾವರಿ ಸವಲತ್ತು ಮತ್ತು ಭೂಮಿಯಲ್ಲಿ ಅಂತರ್ಜಲ ಹೆಚ್ಚಿಸಿಕೊಳ್ಳಿಕ್ಕೆ ಈ ಯೋಜನೆ ಬಹಳ ಫಲಕಾರಿ ಆಗ್ತಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನನಗನ್ಸುತ್ತೆ ಇನ್ನು ಒಂದೂವರೆ ವರ್ಷದಿಂದ ಎರಡು ವರ್ಷದಲ್ಲಿ ಇದಕ್ಕೆ ಹದಿನೆಂಟು ತಿಂಗಳ ಒಂದು ಅವಧಿ ಒಂದು ಮುಗಿಲಿಕ್ಕೆ ಯೋಜನೆಗೆ ಇದೆ.
ಅಧ್ಯಕ್ಷತೆ ವಹಿಸಿ ಕಾಗವಾಡ ಶಾಸಕ ರಾಜು ಕಾಗೆ ಮಾತನಾಡಿ, ಕಾಗವಾಡ ಮತಕ್ಷೇತ್ರದ ಮತದಾರರ ಋಣ ತೀರಿಸಲು ಕೆರೆ ತುಂಬುವ ಯೋಜನೆಗೆ ಚಾಲನೆ ನೀಡುತ್ತಿರುವೆ ಹೊರತು ರಾಜಕೀಯ ಲಾಭಕ್ಕಾಗಿ ಅಥವಾ ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳಲು ಅಲ್ಲ ಎಂದು ಹೇಳಿದ ಅವರು, ಸ್ವಾತಂತ್ರ್ಯದ ನಂತರ ಇಲ್ಲಿಯವರೆಗೂ ಉತ್ತರ ಭಾಗದ ಗ್ರಾಮಗಳಿಗೆ ಕುಡಿಯಲು ಕೂಡ ನೀರು ಕೊಡಲು ಸಾಧ್ಯವಾಗಿರಲಿಲ್ಲ ಎಂದ ಅವರು, ಕೆಳೆಂಗಾವ ಬಸವೇಶ್ವರ ಏತ ನೀರಾವರಿ ಯೋಜನೆಯಿಂದ ವಂಚಿತಗೊಂಡ ಗ್ರಾಮಗಳ ಹನ್ನೊಂದು ಕೆರೆಗಳನ್ನು ತುಂಬಿಸುವ ಯೋಜನೆ ಅನುಷ್ಠಾನಗೊಳಿಸುತ್ತಿರುವೆ ಎಂದರು.
ನೀರು ಬಂದು ಬೀಳ್ಬೇಕು.
ಸಾವಿರಾರು ತೊಂದರೆಗಳು ಬರ್ತಾವ ಬಂದಿದ್ದರಲ್ಲಿ ನಾವೆಲ್ಲ ನೋಡಿದೀವಿ ನಲವತ್ತು ಐವತ್ತು ವರ್ಷದಿಂದ ಇವತ್ತನ್ನೆಲ್ಲ. ಆ ಎಲ್ಲ ತೊಂದರೆಗಳನ್ನ ನಿಭಾಯಿಸಿ ನಿಭಾಯಿಸಿ ನೀರು ತಂದು ಕೊಟ್ಟು ಯಾವಾಗ ಕೆರೆ ತುಂಬತೈತಿ ಅವಾಗ ನಾವು ನಿಟ್ಟುಸಿರು ಬಿಡ್ಬೇಕಾದೈತಿ. ಆ ಕೆರೆ ತುಂಬ ಮಟ್ಟ ನಾವಿಬ್ರು ನಿದ್ದೆನೂ ಮಾಡ್ಲಿಕ್ಕಾಗೋದಿಲ್ಲ, ಸರಿಯಾಗಿ ಊಟನೂ ಮಾಡ್ಲಿಕ್ಕಾಗೋದಿಲ್ಲ, ಮಾಡುವುದೂ ಇಲ್ಲ. ಯಾಕಂದ್ರೆ ಎಷ್ಟು ಸ್ವತಂತ್ರ ಸಿಕ್ಕು ಎಂಬತ್ತು ದಶಕಗಳನ್ನ ಕಂಡರೂ ನಾವಿನ್ನೂ ಬಡತನದಲ್ಲಿ ನಮ್ಮ ರೈತರೆಲ್ಲ ಬಳಲ್ತಾ ಇದ್ದಾರೆ. ಒಬ್ಬ ರೈತ ಸುಖವಾಗಿದ್ದರೆ ಇಡೀ ದೇಶ ಸುಖವಾಗಿರುವಂತ ಮಾತನ್ನು ಹೇಳಬೇಕಾದೈತಿ. ಯಾಕಂದ್ರೆ ಇಡೀ ಜಗತ್ತಿಗೆ ಅನ್ನ ಕೊಡೋನು ರೈತ. ರೈತರು ಇವ ಸರ್ಕಾರ ಎಲ್ಲರೂ ಎಲ್ಲರೂ ಸಮಾನತೆಯಿಂದ ಬಾಳಬೇಕು, ಎಲ್ಲ ಸೌಲಭ್ಯಗಳು ಸಿಗಬೇಕು, ಶಿಕ್ಷಣದಿಂದ ವಂಚಿತರಾಗಬಾರ್ದು.
ನೀರಾವರಿ ಇಲಾಖೆ ಅಧಿಕಾರಿ ಪ್ರವೀಣ್ ಹುಣಸಿಕಟ್, ಧುರೀಣರಾದ ಗೂಳಪ್ಪ ಜೊತಿ ಮಾತನಾಡಿದರು. ಸಭೆಯಲ್ಲಿ ಧುರೀಣರಾದ ಚಂದ್ರಕಾಂತ ಇಮಡಿ, ಗುತ್ತಿಗೆದಾರ ಅಕ್ಷಯ್ ಕಪ್ಪಲಗುದ್ದಿ, ನೀರಾವರಿ ಇಲಾಖೆಯ ಪ್ರಶಾಂತ್ ಪೋತದಾರ, ಬಸವರಾಜ್ ಗಲಗಲಿ, ಧುರೀಣರಾದ ಪರಪ್ಪ ಸವದಿ, ಡಾಕ್ಟರ್ ಚಿನ್ನಪ್ಪ ಸಂಕರಟ್ಟಿ, ಡಾಕ್ಟರ್ ಆನಂದ್ ಗುಂಜಿಗಾವಿ, ವಿನಾಯಕ ಬಾಗಡಿ, ಶಿವು ಗುಡ್ಡಾಪುರ, ಶಂಕರ ವಾಘಮೋಡಿ, ಓಂ ಪ್ರಕಾಶ್ ಪಾಟೀಲ, ಸಿದ್ದರಾಯ ತೇಲಿ, ಗುರಪ್ಪ ಜತ್ತಿ, ಶಿವಾನಂದ ಗೋಲಬಾವಿ, ರಫೀಕ್ ಪಟೇಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಡಿ, News Fast Chikkodi.